ಹೋಗಿದ್ದಾನೆ, ಹೋಗೋನು ಹೋಗಿದ್ದಾನೆ, ತಿದ್ಕೋಬೋದಾಗಿತ್ತು. ಆ ಹುಡುಗನೂ ತಪ್ಪು ಮಾಡಿದ್ದಿದ್ರೆ ಅವನನ್ನು ತಿದ್ದಬೋದಾಗಿತ್ತು. ದರ್ಶನ್ ನಿಮ್ಮ ಮನೆ ಮಗನಾಗಿರಲಿ, ನಿಮ್ಮ ಮನೆಯನ್ನು ಸಂಪೂರ್ಣವಾಗಿ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ದರ್ಶನ್ನೇ ಒತ್ಕೊಳ್ಳಿ. ಸಾವು ಮಾತ್ರ ಅಯ್ಯೋ ಅನ್ಸುವಂಥದ್ದು. ನೂರಾರು ಜನ ಕಾರ್ಮಿಕರ ಒಂದು ಗಣಿ ಒಳಕೋಗಿ ಲಾಕ್ ಆಗ್ಬಿಟ್ಟೆ. ಅಲ್ಲಿ ಏನಾಗಿದೆ ಅಂತ ಏನು ಗೊತ್ತಿಲ್ದಿರ ನಾನು ನಿರ್ಣಯ ತಗೊಳ್ಳಿಕ್ಕೆ ನನಗೆ ಬರಲ್ಲ. ಈ ರಾಜ್ಯದ ಒಂದು ಬೇಕಾದಂತಹ ಒಂದು ಶಕ್ತಿ ಹೋಗಿ ಒಳಗಡೆ ಕೂತ್ಕೊಂಡೈತೆ. ಅದರಲ್ಲೆಲ್ಲ ರೇಣುಕಾಸ್ವಾಮಿಗಿಂತ ಇನ್ನೂ ಕಡುಬಡ ಕುಟುಂಬಗಳೆಲ್ಲ ಅವತ್ತಿನ ಅನ್ನಕ್ಕೂ ಕೆಲಸ ಮಾಡ್ತಾರೆ. ಭಯ ಭಕ್ತಿ ಅನ್ನೋದು ಹೊರಟೋಗುತ್ತೆ, ಅದು ನಾಶವಾಗುತ್ತೆ ಅಂತ ಭಯ ಇರ್ಬೇಕು ನನಗೆ. ಓದಿರೋ ಐದನೇ ಕ್ಲಾಸ್, ಆರನೇ ಕ್ಲಾಸ್, ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್ಗೆ ಈ ಪಾಟಿ ಜ್ಞಾನಿಗಳಾಗಿ ನೀವು ಚುಚ್ಚು ಕರಿ ಮಾಡ್ತಿದ್ದೀರಿ.
ಅಲ್ಲ, ಇಲ್ಲಿ ನಾವು ಜಡ್ಜ್ಮೆಂಟ್ ಕೊಡೋದಕ್ಕೆ ಯಾರು ಅಲ್ಲ, ಒಂದು ಅಭಿಪ್ರಾಯ ವ್ಯಕ್ತಪಡಿಸಬಹುದು.
ಹೌದು,
ಅಂದ್ರೆ ಸರಿ ತಪ್ಪು ಅನ್ನೋ ಒಂದು ತಿಳುವಳಿಕೆ ಇಟ್ಕೊಂಡು ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಹೇಳೋದಾದ್ರೆ, ಈಗ ಸದ್ಯಕ್ಕೆ ಚಿತ್ರರಂಗದಲ್ಲಿ ಹೆಚ್ಚು ಸುದ್ದಿ ಸದ್ದು ಆಗ್ತಾ ಇರೋದು ದರ್ಶನ್ ಅವರು ಅರೆಸ್ಟ್ ಆಗಿರೋ ವಿಚಾರ. ಒಂದ್ ಕಡೆ ದರ್ಶನ್ ಅವರು ಜೈಲಲ್ಲಿದ್ದಾರೆ, ಇನ್ನೊಂದ್ ಕಡೆ ದರ್ಶನ್ ಪರವಾಗಿ ಕೂಡ ಕೆಲವರು ಮಾತಾಡ್ತಿದ್ದಾರೆ, ಇನ್ ಕೆಲವರು ರೇಣುಕಾಸ್ವಾಮಿ ಪರವಾಗಿ ಕೂಡ ಮಾತಾಡ್ತಿದ್ದಾರೆ. ಇಲ್ಲಿ ನಿಮ್ಮ ಆಯ್ಕೆ ಅನ್ನೋದಾದ್ರೆ ನೀವು ಯಾರ ಬಗ್ಗೆ ಮಾತಾಡೋದಕ್ಕೆ, ಯಾರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೀರಾ?
ಸಾವು ಮುಪ್ಪು ಇವೆರಡನ್ನು ಮೈ ಮನುಷ್ಯ ಬಯಸಲ್ಲ.
ಹೌದು,
ಸಾವನ್ನ ಇಷ್ಟಪಡಲ್ಲ ಮನುಷ್ಯ ಮನುಷ್ಯ. ಇನ್ನು ವಯಸ್ಸಾಯಿತು ಅಂತಂದ್ರೆ ಅವನು ಇಷ್ಟಪಡಲ್ಲ. ಪ್ರಕೃತಿ ಹೇಳುತ್ತೆ, ನಿನ್ನ ತಲೆ ಬೆಳ್ಳಗಾಯಿತು ಅಂದ್ರೆ ಬಣ್ಣ ಹಚ್ಕೊಂತೀವಿ, ಗೋದ್ರೇಜ್ ಬಂದಿದೆಯಂತೆ ಹಚ್ಕೊ ಅಂತ. ಹಲ್ ಬಿದ್ದೋಯ್ತು ಅಂದ್ರೆ ಹಲ್ಲು ಕಟ್ಟಿಸ್ಕೊಳ್ತೀವಿ, ಕಣ್ ಕಾಣ್ತಾ ಇಲ್ಲ ಅಂತಂದ್ರೆ ಆಪರೇಷನ್ ಮಾಡಿಸ್ಕೊಳ್ತೀವಿ. ಮನುಷ್ಯ ಒಪ್ಪಲ್ಲ ಮುಪ್ಪನ್ನ ಮತ್ತು ಸಾವನ್ನ.
ಹ್ಮ್
ಆದ್ರೆ ಇದು ಅಕಾಲಿಕ ಸಾವು. ಸಾವು ಬಂದೇ ಬರುತ್ತೆ, ಯಾವ ರೂಪದಲ್ಲಾದ್ರೂ ಬರುತ್ತೆ, ಆಕ್ಸಿಡೆಂಟ್ ಆಗಿ ಬರ್ಬೋದು, ಅವನ ಟೈಮು.
ಹ್ಮ್
ಅದನ್ನ ವಿಧಿ ಸಂಕಲ್ಪ ಅಂತ ಹೇಳ್ತೀವಿ. ಅದು ಇವರ ಕೈನಲ್ಲಿ ಅವನು ಕೊಲೆ ಆಗ್ಬೇಕು ಅನ್ನುವಂಥದ್ದು ಅಥವಾ ಇನ್ನೇನೋ ಆಗ್ಬೇಕು ಅನ್ನುವಂಥದ್ದು ಇವರೇ ಮಾಡಿದಾರೋ ಅಂತಲೋ ಅಥವಾ ಇಲ್ಲ ಅಂತಲೋ ನಮಗೇನು ಗೊತ್ತಿಲ್ಲದದು. ಆ ಸಾವು ಮಾತ್ರ ಅಯ್ಯೋ ಅನ್ಸುವಂಥದ್ದು. ಅವನೇನೇ ಇರಲಿ, ಅವನೇ ಅಂಥದ್ದು ನೀವೇನೇನು ಹೇಳ್ತಿದ್ದೀರೋ ಅದು ನನಗೆ ಗೊತ್ತಿಲ್ಲದ್ದು. ಅವನೇನೋ ಮೆಸೇಜ್ ಕಳಿಸ್ತಿದ್ದ, ಅವನೇನೋ ಇದನ್ನ ಮಾಡ್ತಿದ್ದ, ಅವನೇನೋ ನೀವು ತೋರಿಸ್ತಾ ಇದ್ದೀರಿ, ಅದನ್ನು ಜನ ನೋಡ್ತಾ ಇದ್ದಾರೆ, ನೀವು ಹೇಳಿದ್ದನ್ನ ಜನ ಒಪ್ತಾ ಇದ್ದಾರೆ. ಆದರೆ ನಾನು ಹೇಳೋದು ನಾನು ಹೇಳೋದಲ್ಲ, ಎಲ್ಲರೂ ಹೇಳೋದು. ಅಲ್ಲಿ ಏನಾಗಿದೆ ಅಂತ ಏನು ಗೊತ್ತಿಲ್ದಿರ ನಾನು ನಿರ್ಣಯ ತಗೊಳ್ಳಿಕ್ಕೆ ನನಗೆ ಬರಲ್ಲ. ಈಗ ಯಾರ ಪರ ಅಂತ ಅಂದ್ರೆ ಸತ್ತವರಿಗೆ ಅಯ್ಯೋ ಅನ್ಬೋದು,
ಹ್ಮ್
ಈ ರಾಜ್ಯದ ಒಂದು ಬೇಕಾದಂತಹ ಒಂದು ಶಕ್ತಿ ಹೋಗಿ ಒಳಗಡೆ ಕೂತ್ಕೊಂಡೈತೆ. ಸುಮಾರು ಜನರ ಅನ್ನ. ನೀವು ಹೇಳಿದ್ದ ದರ್ಶನ್ ಅವರು, ಅವ್ರದ್ದೊಂದು ಪಿಕ್ಚರು ಅಂತಂದ್ರೆ ನೂರಾರು ಜನ ಅನ್ನ ತಿಂತಾರೆ ಅನ್ಸುತ್ತೆ.
ಹ್ಮ್
ಅದರಲ್ಲೆಲ್ಲ ರೇಣುಕಾಸ್ವಾಮಿಗಿಂತ ಇನ್ನೂ ಕಡು ಬಡ ಕುಟುಂಬಗಳೆಲ್ಲ ಅವತ್ತಿನ ಅನ್ನಕ್ಕೂ ಕೆಲಸ ಮಾಡ್ತಾರೆ. ನೂರಾರು ಜನರ ಕೆಲಸ, ನೂರಾರು ಜನ ಕಾರ್ಮಿಕರ ಒಂದು ಗಣಿ ಒಳಕೋಗಿ ಲಾಕ್ ಆಗ್ಬಿಟ್ಟೈತೆ. ಈಗ ಇದರಿಂದ ಇರುವಂಥ ಸಮಸ್ಯೆಗಳೇನು? ನೂರಾರು ಜನರ ಅನ್ನದ ಕತೆ ಏನು? ಲಕ್ಷಾಂತರ ಜನರ ಜೀವನ ಏನು? ಇದು ಮಾಡಿದೆ ಬಿಟ್ಟಿದೆ ಸೆಕೆಂಡ್ರಿ, ಅದು ಮಾಡಿದ್ರೆ ಅದಕ್ಕೆ ಶಿಕ್ಷೆ ಆಗಲಿ, ಅದು ಅದು ಬೇರೆ. ಎಲ್ಲರಿಗೂ ಪಶ್ಚಾತ್ತಾಪ ಅನ್ನೋದೊಂದಿರುತ್ತೆ ಒಳಗಡೆ, ಆಕಸ್ಮಿಕವಾಗಿ ಆಗಿದ್ರೆ.
ಹ್ಮ್
ಇಲ್ಲಿ ನೋಟಕ್ಕೆ ಆಕಸ್ಮಿಕವಾಗಿ ಆಯಿತು ಅಂತಲೂ ಒಂದಷ್ಟು ಜನ ಬಣ್ಣನೆ ಮಾಡ್ತೀರಿ, ಏನೋ ಆಗೋಕ್ಕೋಗಿ ಏನೋ ಆಗೋಗಿದೆ ಅಂತ ಹೇಳ್ತೀರಿ. ಆದ್ರೂ ಪೂರ್ಣ ಮಾಹಿತಿ ಕೊಡಬೇಕಾಗಿರೋರು ಆರಕ್ಷಕ ವರ್ಗ, ಇಲ್ಲಾಂದ್ರೆ ನಮ್ಮ ಘನತೆ ವ್ಯಕ್ತಿ ನ್ಯಾಯಾಲಯ ಅದು ತೀರ್ಪು ಕೊಡ್ತದೆ.
ಹ್ಮ್
ಇಬ್ಬರನ್ನು ನೋಡಿದ್ರು ಹೊಟ್ಟೆ ಉರಿಯುತ್ತೆ, ರೇಣುಕಾಸ್ವಾಮಿ ಮನೆ ನೋಡಿದ್ರು ಹೊಟ್ಟೆ ಉರಿಯುತ್ತೆ. ಈತ ಹೋಗಿ ಒಳಗಡೆ ಸೇರಿಕೊಂಡು ನೂರಾರು ಜನರ ಶಕ್ತಿ ಆಗಿದ್ದಂಥವನು ಹಂಗಾಗೋಗೈತಲ್ಲ ಅಂದ್ಲೂ ಹೊಟ್ಟೆ ಉರಿಯುತ್ತೆ. ಎರಡಕ್ಕೂ ನ್ಯಾಯ ಸಿಗ್ಬೇಕು ಅನ್ನೋದಾದ್ರೆ ಏನು ನ್ಯಾಯ? ನಾನು ನೀನು ಮಾಡಿದಷ್ಟು ಸುಲಭವಾಗಿಲ್ಲ. ಅದಕ್ಕೂ ನ್ಯಾಯ ಸಿಗ್ಬೇಕು, ಇದಕ್ಕೂ ನ್ಯಾಯ ಸಿಗ್ಬೇಕು. ಕೊಲ್ಲುವುದೊಂದೇ ಮಾರ್ಗವಲ್ಲ, ಎದುರಿಸ್ಬೋದಷ್ಟೆ.
ಹ್ಮ್
ಯಾವ ದೇಶದಲ್ಲಿ ಯಾವ ಭೂಮಿಯಲ್ಲಿ ಭಯ ಭಕ್ತಿ ಅನ್ನೋದು ಹೊರಟೋಗುತ್ತೆ, ಅದು ನಾಶವಾಗುತ್ತೆ ಅಂತ ಭಯ ಇರ್ಬೇಕು ನನಗೆ, ಏನಾಗುತ್ತೋ ಏನೋ ಅನ್ನುವಂಥ ಭಯ ಬೇಕು. ಭಯ ಇದ್ರೆ ಮಾತ್ರವೇ ಭಕ್ತಿ ಅನ್ನೋದು ಹುಟ್ಟುತ್ತದೆ. ಭಕ್ತಿ ಅನ್ನುವಂಥದ್ದು ಅಂದರೆ ಅಡ್ಬೀಳು ಉಳ್ಸೇವೆ ಮಾಡೋ ಅಲ್ಲ, ಕೃತಜ್ಞನಾಗಿರುವಂಥ.
ಹೌದು.
ಆಗ ಇಡೀ ದೇಶ ಸುಭಿಕ್ಷವಾಗ್ತದೆ. ಯಾವಾಗ ಭಯ ಇಲ್ಲ, ನಾನು ಮಾಡಿದ್ದೆ ಸರಿ ಅನ್ಕೊಳ್ತೀನಿ ಅಂತಂದ್ರೆ ಎಲ್ಲವೂ ಈ ರೀತಿಯಾದಂಥ ಗೊಂದಲಕ್ಕೆ ಈಡಾಗ್ತದೆ. ದರ್ಶನ್ ಅವ್ರಿಗೂ ಒಳ್ಳೇದಾಗಲಿ, ಅದೇ ನಿಟ್ಟಿನಲ್ಲಿ ರೇಣುಕಾಸ್ವಾಮಿ ಮನೆಯವ್ರಿಗೂ ಒಳ್ಳೇದಾಗಲಿ. ರೇಣುಕಾಸ್ವಾಮಿನಂತೂ ಕಳ್ಕೊಂಡಿದ್ದೀವಿ. ದರ್ಶನ್ ನಿಮ್ಮ ಮನೆ ಮಗನಾಗಿರಲಿ, ನಿಮ್ಮ ಮನೆಯನ್ನು ಸಂಪೂರ್ಣವಾಗಿ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ದರ್ಶನ್ನೇ ಒತ್ಕೊಳ್ಳಿ. ಏಕೆಂದರೆ ಈ ಕಾರಣಕ್ಕೆ ಕಾರಣ ಕಾರ್ಯಕರ್ತ ಆಗ್ಬಿಟ್ಟಿದ್ದಾನೆ ದರ್ಶನು, ನಿಮ್ಮ ಮಗನೇ. ರೇಣುಕಾಸ್ವಾಮಿ ಸ್ವಾಮಿ ಅವ್ರ ತಾಯಿಗೆ ರೇಣುಕಾಸ್ವಾಮಿ ಬೇರೆ, ದರ್ಶನ್ ಬೇರೆ, ನಾನು ಬೇರೆ ಅಂತ ಇಲ್ಲ, ನಾವೆಲ್ಲರೂ ಮಕ್ಕಳೇ ಆ ತಾಯಿಗೆ.
ಆ ಹೆಣ್ಣು ಮಗು ಹೊಟ್ಟೆ ಒಳಗಡೆ ಒಂದು ಮಗು ಇಟ್ಕೊಂಡಿದೆ. ಆ ಮಗುಗೆ ಮುಂದಿನ ಫ್ಯೂಚರ್ ಚೆನ್ನಾಗಾಗಬೇಕು. ಆ ನಿಟ್ಟಿನಲ್ಲಿ ಇಡೀ ರಾಜ್ಯ ಯೋಚನೆ ಮಾಡಬೇಕು, ಸರ್ಕಾರಗಳು ಯೋಚನೆ ಮಾಡಬೇಕು. ಆ ಹೆಣ್ಣು ಮಗು ತನ್ನ ಮಗುವನ್ನು ಸಂಭಾಳಿಸ್ಲಿಕ್ಕೆ ಆ ಶಕ್ತಿಯನ್ನು ಅಥವಾ ಅವಳ ಜೀವನದ ಆಶೋತ್ತರಗಳಿಗೆ ಮುಂದೆ ಆಗಬೇಕಾದಂಥ ರೂಪುರೇಖೆಗಳನ್ನ ತುಂಬ ದೊಡ್ಡ ದೊಡ್ಡವ್ರು ಕೂತ್ಕೊಂಡು ಯೋಚನೆ ಮಾಡಬೇಕು. ನನ್ನ ಸಣ್ಣ ಹುಡುಗ ಆಗ್ಬಿಡ್ತೀನಿ ನಾನು. ದೊಡ್ಡ ದೊಡ್ಡ ವಿದ್ವಾಂಸರು ಯೋಚನೆ ಮಾಡಬೇಕು, ಜ್ಞಾನಿಗಳು ಯೋಚನೆ ಮಾಡಬೇಕು, ಆ ಹೆಣ್ಣು ಮಗುವಿನ ಮುಂದಿನ ಜೀವನ ಏನು ಅಂತ. ಹೋಗಿದ್ದಾನೆ, ಹೋಗೋನು ಹೋಗಿದ್ದಾನೆ, ತಿದ್ಕೋಬೋದಾಗಿತ್ತು. ಆ ಹುಡುಗನೂ ತಪ್ಪು ಮಾಡಿದ್ದಿದ್ರೆ ಅವನನ್ನು ತಿದ್ದಬೋದಾಗಿತ್ತು. ಆ ತಿದ್ದುವ ಬರದಲ್ಲಿ ಇದನ್ನೇ ನಾನು ಹೇಳ್ತಾ ಇರೋದು. ನಿಮ್ಮ ಅತಿರೇಕವಾಗಿರ್ತಕ್ಕಂಥ ಈ ಮೆಕಾಲೆ ಸ್ಕೂಲ್ ವಿದ್ಯೆ ಓದಿರೋ ಐದನೇ ಕ್ಲಾಸ್, ಆರನೇ ಕ್ಲಾಸ್, ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್ಗೆ ಈ ಪಾಟಿ ಜ್ಞಾನಿಗಳಾಗಿ ನೀವು ಚುಚ್ಚು ಕರಿ ಮಾಡ್ತಿದ್ದೀರಿ ಮೆಕಾಲೆ ಸ್ಕೂಲ್ಗಳು. ಇದನ್ನು ಬಿಟ್ಟು ನಿಮ್ಮ ಆ ಮತ್ತಿನ ಗತ್ತನ್ನು ಕಮ್ಮಿ ಮಾಡಿ ರಾಜ್ಯ ಏನು, ದೇಶ ಏನು ಅಂತ, ಸುಭಿಕ್ಷೆ ಏನು ಅಂತ ಯೋಚನೆ ಮಾಡಬೇಕು. ಆ ಹುಡುಗರು ಪಾಪ ಅವ್ರ ತಾಯಿ ಯಾರೋ ರಾಗು ಅನ್ನೋ ಹುಡುಗನ ತಾಯಿ ಯಾರೋ ತೀರೋದ್ರಂತೆ, ಅದನ್ನ ನೋಡಕ್ಕೆ ಹೋಗೋಕ್ಕಾಗ್ಲಿಲ್ವಂತೆ, ಮನೇಲಿ ಮಣ್ಣು ಮಾಡೋಕೆ ದುಡ್ಡಿಲ್ಲ. ಯಾರೀ ಇದೆಲ್ಲ ಮಕ್ಕಳು ಏನ್ರಿ ಆಗ್ಬೇಕು ಅವ್ರು, ಅವ್ರ ಜೀವನಗಳು? ಅದಕ್ಕೆ ಯಾರೀ ಶಿಕ್ಷಣ? ಇದನ್ನೇ ಹೇಳಿದ್ ನಾನು, ನಿಜವಾದ ಶಿಕ್ಷಣ ಈ ಜಗತ್ತಿನಲ್ಲಿ ಸತ್ತು ಹೋಗಿದೆ, ಈ ದೇಶದಲ್ಲಿ ಸತ್ತು ಹೋಗಿದೆ.
ಹ್ಮ್.
ಏನೋ ಬೇರೆ ಪಾಶ್ಚಾತ್ಯರಲ್ಲಿ ಅಲ್ಲೇ ಇವಾಗ ಯಾಕೋ ಶುರುವಾಗಿದೆ, ಹರೇ ರಾಮ ಹರೇ ಕೃಷ್ಣ ಅಂತ ಬೀದಿಲಿ ತಬ್ಲ ಹೊಡ್ಕೊಂಡು ಓಡಾಡ್ತಾವ್ರ ಪಾಪ ಅವರು. ನೀವು ಯೋಚನೆ ಮಾಡಬೇಕು, ಯಾವ್ದು ಬೇಕು ಯಾವ್ದು ಬೇಡ. ಬಟ್ ಇದಕ್ಕೆ ತಾರ್ಕಿಕ ಅಂತ್ಯ ಬೇಕು.
ಎಸ್.
ನ್ಯಾಯಾಂಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ಯಾವುದು ಇನ್ನೊಬ್ಬ ರೇಣುಕಾಸ್ವಾಮಿ ತರಕ್ಕಾಗಲ್ಲ. ಇರೋರಲ್ಲಿ ಹೆಂಗೆ ಸರಿ ಮಾಡ್ಬೋದು? ಯಾವ ದುಡ್ಡು ಕೊಟ್ಬಿಟ್ರೆ ಸರ್ ಹೋಗ್ಬಿಡ್ತದ ಆ ಹುಡುಗಿಗೆ? ಇಲ್ಲ, ಜೀವನ ಬೇಕು ಆ ಮಗುಗೆ, ಅವ್ರ ತಾಯಿಗೆ ಮಗ ಬೇಕು. ಇಲ್ಲಿರೋರೆಲ್ಲ ಮಕ್ಕಳೇ, ನಾವೆಲ್ಲ ಮಕ್ಕಳೇ, ದರ್ಶನು ನಿಮ್ಮ ಮಗನೇ. ಹಾಗಿರ್ತದೆ ಆ ಚಾತುರ್ಯ. ಅದನ್ನು ಸರಿ ಮಾಡಬೇಕು. ಸರಿ ಮಾಡೋ ನಿಟ್ಟಿನಲ್ಲಿ ಯೋಚನೆ ಮಾಡಿ, ಇನ್ನೊಂದನ್ನು ಕೊಲ್ಲೋ ನಿಟ್ಟಿನಲ್ಲಿ ಯೋಚನೆ ಮಾಡಬೇಡಿ. ಗಲ್ಲಿಗೆ ಹಾಕಿ ಕತ್ತನ್ನು ಕಡೆಯಿರಿ, ತುಂಡು ತುಂಡು ಮಾಡಿ, ಈ ಥರ ಭಾಷಣ ನಾನು ಮಾಡಿದ್ದೀನಿ ಬೇಕಾದಷ್ಟು. ಅದು ಯಾವುದು ಕೆಲಸಕ್ಕೆ ಬರಲ್ಲ. ಭಾಷಣ ಮಾಡ್ಬೋದಷ್ಟೆ. ಎಲ್ಲರೂ ಬೇಕು, ದರ್ಶನೂ ಬೇಕು, ರೇಣುಕಾನೂ ಬೇಕು, ರೇಣುಕನ ಮನೆಯವರು ಬೇಕು, ನ್ಯಾಯಾಂಗನೂ ಬೇಕು, ಯಡಿಯೂರಪ್ಪ ಅವರು ಬೇಕು, ದೇವೇಗೌಡರು ಬೇಕು, ಕುಮಾರಸ್ವಾಮಿನೂ ಬೇಕು, ಸಿದ್ದರಾಮಯ್ಯನೂ ಬೇಕು, ಡಿ ಕೆ ಶಿನೂ ಬೇಕು, ಇವರೆಲ್ಲ ಬೇಕು. ಒಳ್ಳೇದು ಮಾಡ್ರಿ ನಾನು ಅಷ್ಟೇ ನಮ್ಮ ಕೈಲಿರೋದು. ಬರಲಾ? ಬಾಯ್.